ರಘು, ಯಾಕೆ ಫೋನ್ ಮಾಡಿದ್ದೆ?
ಏ ನಾನು ಎಷ್ಟೊಂದು ಸತಿ ನಾನು ನಿನಗೆ ಮೆಸೇಜ್ ಮಾಡಿದೆ, ನಿನ್ನ ಮೆಸೇಜ್ ನೋಡಲಿಲ್ವಲ್ಲ ವಾಣಿ, ಅದಕ್ಕೆ ನಾನು ಫೋನ್ ಮಾಡಿದೆ. ಎಲ್ಲಿ ಹೋಗಿದ್ದವಳು, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ನಾನು ಅದಕ್ಕೆ ಮೆಸೇಜ್ ನೋಡಲಿಲ್ಲ, ಮೆಸೇಜ್ ರಿಪ್ಲೈ ಮಾಡಲಿಲ್ಲ ಅಂತ ಫೋನ್ ಮಾಡಿದೆ. ನಿನ್ನ ಫೋನನ್ನು ರಿಸೀವ್ ಮಾಡಲಿಲ್ಲ, ಯಾಕೆ? ಏನಾಯಿತು? ಎಲ್ಲಿದ್ದೆ, ಏನು ಮಾಡ್ತಾ ಇದ್ದೆ?
ಏನಿಲ್ಲ, ನಮ್ಮ ಮನೆಗೆ ನಮ್ಮ ಅತ್ತೆಯವ್ರು ಬಂದಿದ್ರ, ನಮ್ಮ ಗಿರ್ಜಿಂಬೆ ಅತ್ತೆಯವರು, ಅವ್ರ ಮಗ ಮತ್ತು ಅವ್ರ ಮನೆ ಅವ್ರ ಗಂಡ ಅವರೆಲ್ಲ ಬಂದಿದ್ರು. ಇವಾಗ ಫೋನ್ ಎಲ್ಲನ ನಾನು ರಿಸೀವ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸೈಲೆಂಟ್ ಮಾಡಿಬಿಟ್ಟಿದ್ದೆ. ಅದಕ್ಕೆ ನಾನು ಫೋನ್ ರಿಸೀವ್ ಮಾಡಲಿಲ್ಲ ಅಷ್ಟೇ. ಅವ್ರು ಬೆಳಗ್ಗೆ ಬಂದಿದ್ದರು, ಅಮ್ಮ ಇಲ್ಲೇ ಅಡುಗೆ ಮಾಡಿತ್ತು, ಊಟ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಲೇಟ್ ಆಯಿತು. ನಾನು ಅಮ್ಮಗೆ ಹಿಂಗೆ ಹಿಂಗೆ ಸ್ವಲ್ಪ ಸಹಾಯ ಮಾಡ್ತಿದ್ದೆ, ತರಕಾರಿ ಹೆಚ್ಕೊಡೋದು, ಅದು ಇದು ಚಿಕನ್ ಮಾಡಿದರು. ಅದಕ್ಕೇ ನಾನು ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲ, ನೋಡಲಿಲ್ಲ, ಸೈಲೆಂಟ್ ಮಾಡಿ ಸುಮ್ಮನೆ ಫ್ಲೈಟ್ ಮೋಡಿಗೆ ಹಾಕಿ ಅಲ್ಲಿ ಇಟ್ಬಿಟ್ಟಿದ್ದೆ. ನೀನು ಫಸ್ಟ್ ಮಾಡಿದೆ, ಮತ್ತೆ ಪದೇ ಪದೇ ಮಾಡ್ತೀಯ ಅಂತೇಳಿ ಮತ್ತೆ ಫ್ಲೈಟ್ ಮೋಡಿಗೆ ಹಾಕಿದ್ದೆ ನಾನು.
ಹೌದಾ? ಯಾಕೆ ಬಂದಿದ್ರು? ಏನಕ್ಕೆ? ಇಲ್ಲೇ ತಾನೇ ಇರೋದು ನಿಮ್ಮ ಅತ್ತೆಯವರು, ಅವ್ರು ಯಾಕೆ ಬಂದಿದ್ರು?
ಅಯ್ಯೋ, ಏನು ಕೇಳೋಕೆ ಬಂದಿದ್ರಪ್ಪ. ಇವಾಗ ಅವ್ನು ನಮ್ಮ ವೈಭವ ಇದಾನಲ್ಲ, ಅವ್ನು ನಮ್ಮ ಅತ್ತೆ ಮಗ, ಗಿರ್ಜಿಂಬೆ ಅತ್ತೆ ಮಗ ಇದಾನಲ್ಲ, ಅವನಿಗೆ ನನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಕೇಳೋಕೆ ಬಂದಿದ್ರು. ಅದಕ್ಕೇ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಇನ್ನೂ ಒಂದು ಎರಡು ವರ್ಷ ಲೇಟೆ, ಇನ್ನೂ ಎರಡು ವರ್ಷ ಲೇಟಾಗಿ ನಾವು ಮದುವೆ ಮಾಡ್ಕೊಳ್ಳೋದು. ಆದರೆ ಇವಾಗ ನಮ್ಮ ಹೆಣ್ಣು ಅಮ್ಮಂಗೆ ನಾವು ಏನೋ ಶಾಸ್ತ್ರದ ಪ್ರಕಾರ ನಮ್ಮ ಹೆಣ್ಣು ಅಮ್ಮಂಗೆ ಎಂಗೇಜ್ಮೆಂಟ್ ಮಾಡೋ ಥರ ಮಾಡೋಣ ಅಂತೇಳಿ ಕೇಳೋಕೆ ಬಂದಿದ್ರು.
ಓ ಹೌದಾ? ಏನು ಹೇಳಿದೆ ನೀನು?
ಏನಿಲ್ಲ ರಘು, ನಾನು ಏನು ಮಾತಾಡೋಣ, ಏನು ಮಾತಾಡೋಕ್ಕೂ ಹೋಗಲಿಲ್ಲ. ನಾನು ಸಡನ್ನಾಗಿ ಒಂದೇ ಮಾತು ಹೇಳ್ಬಿಟ್ಟೆ. ಇವಾಗ ನಾನೇನು ಡಿಸಿಷನ್ ತಗ ತಗೊಳ್ಳೋ ಅಂಥ ಪೊಸಿಷನಲ್ಲಿ ಇಲ್ಲ, ಪರಿಸ್ಥಿತಿಯಲ್ಲಿ ಇಲ್ಲ. ನಾನು ಇವಾಗ ಏನೂ ನಾನು ತೀರ್ಮಾನ ತಗೊಳಕ್ಕಾಗಲ್ಲ, ಏನೂ ಹೇಳೋಕ್ಕಾಗಲ್ಲ, ನಿಮ್ಗೇನು ನಾನು ಉತ್ತರ ಕೊಡೋಕ್ಕಾಗಲ್ಲ. ಸದ್ಯಕ್ಕಂತೂ ನನ್ನ ಏನು ನೀವು ಕೇಳಲೇಬೇಡ್ರಿ ಅಂತೇಳಿ ನಾನು ಮಕ್ಕ ಕೊಡ್ದಂಗೆ ಹೇಳ್ಬಿಟ್ಟೆ. ಹ್ಞೂ, ಸದ್ಯಕ್ಕೇನು ಕೇಳಬೇಡ್ರಿ ಅಂತ ಅಂದೆ. ಅದಕ್ಕೆ ಆಗ್ತೀಯೋ ಆಗಲ್ವೋ, ಇಷ್ಟ ಐತೋ ಇಲ್ವೋ ಅಂತ ಕೇಳಿದ್ರು. ನಾನು ಏನು ಹೇಳೋಕ್ಕೆ ಹೋಗಲಿಲ್ಲ. ಇಷ್ಟ ಐತೆ ಅಂತಲೂ ಹೇಳಲಿಲ್ಲ, ಇಷ್ಟ ಇಲ್ಲ ಅಂತಲೂ ಹೇಳಲಿಲ್ಲ. ನಾನು ಏನು ಹೇಳೋಕ್ಕಾಗಲ್ಲ, ಐತೆ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ನಾನು ಏನೂ ಡಿಸಿಷನ್ ತಗೊಳಕ್ಕಾಗಲ್ಲ, ಏನೂ ಹೇಳೋಕ್ಕಾಗಲ್ಲ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಅಪ್ಪಯ್ಯ ಏನು ಬಲವಂತ, ಇಲ್ಲ ಕಣಮ್ಮ ನೀನು ಒಪ್ಕೋಬೇಕು, ಯಾಕೆ ಹಂಗೆ ಹಿಂಗೆ ಅಂತ ಇಷ್ಟೊತ್ತು ಗಂಟ ಅದನ್ನೇ ಮಾತಾಡೋಯ್ತು. ನಮ್ಮಮ್ಮನ ಇವಾಗಿನ ಎಲ್ಲ ಹೋಯ್ತು. ಅದಕ್ಕೆ ನಾನು ಕಾಲ್ ಮಾಡಿದೆ, ನಾನು ನಿನ್ನ ಹತ್ರ ಮಾತಾಡೋಣ, ನಿನ್ನ ಜೊತೆಗೆ ನಿನ್ಗೆ ಹೇಳೋಣ ಅಂತೇಳಿ ಫೋನ್ ಮಾಡಿದೆ ರಘು.
ಹಾಗಾದರೆ ಇವಾಗ ಏನು ಡಿಸೈಡ್ ಮಾಡಿದೆ? ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ಯಾ? ನಿಮ್ಮ ಅತ್ತೆ ಹತ್ರ ಏನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ಯಾ?
ಅಯ್ಯೋ, ನಾನು ಸದ್ಯಕ್ಕಂತೂ ಏನೂ ಹೇಳಕ್ಕೆ ಹೋಗ್ಲಿಲ್ಲ ಅಂತ ಹೇಳಿದ್ನಲ್ಲ. ಸದ್ಯಕ್ಕೆ ನಾನು ಏನೂ ಮಾತಾಡೋಕೆ ಹೋಗ್ಲಿಲ್ಲ, ನಾನು ಏನೂ ಹೇಳಕ್ಕೆ ಹೋಗ್ಲಿಲ್ಲ. ಇಷ್ಟ ಐತೆ ಅಂತಲೂ ಹೇಳಲಿಲ್ಲ, ಇಷ್ಟ ಇಲ್ಲ ಅಂತಲೂ ಹೇಳಲಿಲ್ಲ, ಮದುವೆ ಆಗ್ತೀನಿ ಅಂತಲೂ ಹೇಳಲಿಲ್ಲ, ಮದುವೆ ಆಗಲ್ಲ ಅಂತಲೂ ಹೇಳಲಿಲ್ಲ. ಸದ್ಯಕ್ಕೆ ಮಾತ್ರ ನಾನು ಏನು ಹೇಳೋಕ್ಕೆ ಹೋಗ್ಲಿಲ್ಲ.
ಓ ಹೌದಾ? ಸರಿ ಸರಿ, ಹಾಗಾದರೆ ಹ್ಞೂ ನನಗೆ ಒಂಥರ ಭಯ ಆಗ್ಬಿಡ್ತು. ಹ್ಞೂ ಸರಿ, ಮತ್ತು ಇನ್ನೇನು ಕೊನೆಗೆ ಏನು ಈಗ ಅವರು ಕೇಳೇ ಕೇಳ್ತಾರೆ, ಬಲವಂತ ಮಾಡೇ ಮಾಡ್ತಾರೆ. ಅವಾಗ ಏನು ಹೇಳ್ತೀಯಾ? ಅವಾಗ ಏನು ಮಾತಾಡ್ತೀಯಾ? ಅವಾಗ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ಯಾ? ಹಾಂ, ಏನು ನನಗೇನು ಮೋಸ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ?
ಅಯ್ಯೋ ಅಯ್ಯೋ ಅಯ್ಯೋ, ಆ ರೀತಿ ಇದ್ದಿದ್ರೆ ನಾನು ಇಷ್ಟ ಐತೆ ಮದುವೆ ಆಗ್ತೀನಿ ಅಂತೇಳಿ ನಮ್ಮ ಅಪ್ಪ ನಮ್ಮ ಅಮ್ಮನ ಮುಂದೆನೆ ನಮ್ಮ ಅತ್ತೆ ನಮ್ಮ ಮಾವನ ಮುಂದೆಲೇ ಡೈರೆಕ್ಟಾಗಿ ಹೇಳ್ಬಿಡ್ತಿದ್ದೆ. ಆದರೆ ನನಗೆ ಇಷ್ಟ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ತಾನೇ ಆ ರೀತಿ ಹೇಳಿರೋದು. ಇವಾಗ ಇಲ್ಲ ಅಂತ ಹೇಳಿದ್ರೆ ಯಾಕೆ ಏನು ಅಂತ ಸುಮ್ಮನೆ ಗಲಾಟೆಗಳು ಶುರುವಾಗ್ತವೆ. ಇಲ್ಲ ಐತೆ ಅಂತಂದರೆ ಮತ್ತೆ ಎಂಗೇಜ್ಮೆಂಟ್ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ ಅಂತ ಓಡಾಡ್ತಾರೆ. ಅದಕ್ಕೋಸ್ಕರ ನಾನು ಇವಾಗ ಸದ್ಯಕ್ಕೆ ಏನು ಹೇಳೇ ಇಲ್ವಲ್ಲ, ಇದಕ್ಕೆ ತಾನೇ ನಿನಗೋಸ್ಕರನೇ ತಾನೇ ನಾನೇನು ಡಿಸಿಷನ್ನ ತಗೊಂಡಿಲ್ಲ, ಅವ್ರಿಗೇನು ಹೇಳೋಕ್ಕೂ ಹೋಗಿಲ್ಲ. ನಾನು ಏನು ಈ ರೀತಿ ನಿರ್ಧಾರ ತಗೊಂಡಿದ್ದೀನಿ ಅಂತ ನಾನೇನು ಹೇಳೋಕ್ಕೂ ಹೋಗಿಲ್ಲ. ನೋಡು ಇವಳನ್ನ ಎಂಥ ಅವತಾರಗಳು ಮಾಡ್ತಾ ಇದ್ದಾಳೆ. ನನಗೆ ಗೊತ್ತಿತ್ತು ಇವಳ ಮೇಲೆ ನನಗೆ ಡೌಟ್ ಇತ್ತು, ಆದರೆ ಬಿಡು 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 ಮಾತಾಡಬಾರ್ದು ಅಂತ ಇದ್ದೆ. ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ಫೋನು ಫೋನು ಫೋನು. ಈ ಅಪ್ಪನಿಗೆ ಹೇಳ್ದೆ, ಫೋನ್ ಕೊಡಿಸ್ಬೇಡ ಕಣಪ್ಪ, ಇವಳು ಕೆಟ್ಟೋಗ್ತಾಳೆ, ಫೋನ್ ಫೋನಿಂದಲೇ ಇವಳ್ದೆಲ್ಲ ನಾಟಕ ಅಂತೇಳಿ ಹೇಳಿದ್ದೀನಿ. ಈ ಅಪ್ಪಯ್ಯ ಕೇಳಲಿಲ್ಲ. ಏನೋ ಪ್ರಾಜೆಕ್ಟು ಅದು ಇದು ಕಳಿಸ್ತಿರ್ತಾರೆ ಎಲ್ಲನ ಕಾಲೇಜಲ್ಲಿ, ಅದು ಇದು ಕಳಿಸ್ತಾರೆ ಅಂತ ಹೇಳಿ ಎಲ್ಲ ಹೇಳಿ ಫೋನ್ ಇಸ್ಕೊಂಡ್ಲು. ಆದರೆ ಇವಾಗ ನೋಡು ಎಂಥ ಕೆಲಸ ಮಾಡ್ತಾಯಿದ್ದಾಳೆ. ಹ್ಞೂ ನನಗೆ ಅದಕ್ಕೆ ಡೌಟು, ಅವ್ರು ಬಂದು ಕೇಳಿದಾಗಿಂದಲೂ ಈ ರೀತಿ ಅವಳು ಮಾತಾಡಿಳಲ್ಲ ಅನ್ನೋ ಒಂದು ಡೌಟು ನನಗೆ. ಅದಕ್ಕೆ ನಾನು ಸುಮ್ಮನಿದ್ದೆ, ನೋಡೋಣ ಅಬ್ಸರ್ವ್ ಮಾಡೋಣ ಅಂತ. ನನಗಂತೂ ಇಷ್ಟನೇ ಇಲ್ಲ. ಅಯ್ಯೋ, ಆ ವೈಬನ್ ಮಕ್ಕ ನೋಡಿದ್ರೇ ನನಗೆ ಇಷ್ಟನೇ ಆಗಲ್ಲ. ಅವನು ಅವ್ರ ಅಪ್ಪನ ಥರನೇ ಒಂಥರ. ಅಯ್ಯೋ, ಈ ಥರ ಮಾಡಲಾಗಿರೋ ಅಂಥದ್ದು ಇಲ್ವೇ ಇಲ್ಲ. ಅವನು ಅವ್ರ ಅಪ್ಪನ ಥರನೇ. ಇವಾಗ ಅದು ಇದು ಬೋರ್ ಪಾಯಿಂಟ್ ಮಾಡೋಕ್ಕೂ ಎಲ್ಲ ಹೋಗ್ತಾನಂತೆ, ಅವನು ಅದೇ ಕೆಲಸ ಕಲ್ತಿದ್ದಾನಂತೆ. ಅಂಥ ಕೆಲಸದವ್ರನ್ನಾಗಣ ನಾನು? ಅಯ್ಯೋ ತಗ. ಹ್ಞೂ ನಾನು ಯಾವತ್ತೂ ಆ ರೀತಿ ಯೋಚನೆ ಮಾಡಿಲ್ಲ ರೋಗು. ನಾನು ಯಾಕೆ ಯೋಚನೆ ಮಾಡೋಕೆ ಹೋಗೋಣ?
ವಾಣಿ, ನಾನು ನಿನಗೆ ಅವತ್ತೇ ಹೇಳಿದ್ದೀನಿ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಟು ನಾನು ಬೇರೆ ಮದುವೆ ಆಗೋ ಅಂಥ ಮಾತೇ ಇಲ್ಲ. ನಾನು ಆಲೇ ನಿರ್ಧಾರ ಮಾಡ್ಕೊಂಡಿದ್ದೀನಿ, ನನ್ನ ನಿನ್ನೆ ಮದುವೆ ಆಗಬೇಕು, ನಿನ್ನಂಥವಳೇ ನನ್ನ ಹೆಂಡ್ತಿ ಆಗಬೇಕು ಅಂತ ನಾನು ಅವತ್ತೇ ನಾನು ನಿನಗೆ ಪ್ರಾಮಿಸ್ ಮಾಡಿದ್ದೀನಿ. ನಿನ್ನ ಬಿಟ್ಟು ನಾನು ಬೇರೆ ಯಾವ ಹುಡುಗಿನೂ ಮದುವೆ ಆಗೋದಿಲ್ಲ ಅಂತೇಳಿ ನಾನು ನಿನಗೆ ಆಲ್ರೆಡಿ ಆಲೇನೆ ಹೇಳಿದ್ದೀನಿ. ಆದ್ರೂ ನೀನು ನಿನ್ನ ಮನಸ್ಸೇನಾದರೂ ಬದಲಾಯಿಸಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ನಾನಂತೂ ನಿನ್ನ ಬಿಟ್ಟರೆ ನನ್ನ ಜೀವನದಲ್ಲಿ ಮತ್ತೆ ಯಾರನ್ನೂ ನಾನು ಮದುವೆ ಆಗೋ ಅಂಥ ಮಾತೇ ಇಲ್ಲ. ಆ ರೀ ಆ ರೀತಿ ಎಲ್ಲ ಡಿಸೈಡ್ ಮಾಡಿಕೊಂಡು ಇಲ್ಲ ನಾನು.
ಏನೇ ಆಗಲಿ ನಾನು ಮಾತ್ರ ಒಪ್ಕೊಳ್ಳೋದಿಲ್ಲ. ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಅಷ್ಟೊಂದು ಏನಾದರೂ ಬಲವಂತ ಮಾಡಿದ್ರೆ ನಮ್ಮಪ್ಪ ನಮ್ಮಮ್ಮನ ಹತ್ರ, ಅಪ್ಪ ಹಿಂಗೈತೆ ಕಣಪ್ಪ ಮ್ಯಾಟ್ರು ಅಂತೇಳಿ ನಮ್ಮ ಅಪ್ಪನ ಹತ್ರ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ನೀನೇನೇನು ಅಷ್ಟು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸರಿನಾ? ಯಾಕಂದರೆ ನಾನು ಇದ್ದಿದ್ದಂಗೆ ಅವ್ರ ಹತ್ರ ಡೈರೆಕ್ಟಾಗಿ ಹೇಳ್ಬಿಡೋಣ ಅಂತ ಇದ್ದೀನಿ. ನಿಮ್ಮ ಮನೇಲೂ ನೀನು ಒಪ್ಸು, ನಮ್ಮ ಮನೇಲಿ ನಾನು ಒಪ್ಪಿಸ್ತೀನಿ, ಇಬ್ಬರು ಮದುವೆ ಆಗ್ಬಿಡೋಣ ಅಷ್ಟೇ.
ಸರಿ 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 ಆಯಿತು. ನಮ್ಮ ಮನೇಲೇನು ಒಪ್ಕೊಳ್ತಾರೆ, ನಿಮ್ಮ ಮನೇಲೇ ಇರೋದು ನಿಮ್ಮಪ್ಪ. ಅದು ಬೇರೆ ನಿಮ್ಮ ಅತ್ತೆ ಬೇರೆ ಏನೋ ಸ್ವಲ್ಪ ಕೊಕ್ಕೆ ಹಾಕಕ್ಕೆ ಹೋಗವಳಲ್ಲ, ಹಿಂಗೆ ಬೇರೆ ಕೇಳಿದಾಳೆ, ಅದಕ್ಕೇನೆ. ಹ್ಞೂ ಆ ವೈಭವನ್ಗೆ ಹೇಳ್ಬಿಡ್ತೀನಿ ಬಿಡು, ಅವ್ನು ಎಲ್ಲಾದರೂ ಸಿಕ್ಬಿಟ್ರೆ, ಲೇ ಮಗ ಸುಮ್ಮನೆ ಇರೋ, ನಾನು ಆಲೇನೆ ಆಲ್ರೆಡಿ ನಾನು ಮಾತಾಡಿಸ್ತಾ ಇರೋ ಅಂಥ ಹುಡುಗಿ ಅಂತೇಳಿ ನಾನು ಇದ್ದಿದ್ದಂಗೆ ಡೈರೆಕ್ಟಾಗಿ ಅವನ ಹತ್ರ ಹೋಗಿ ಈ ವಿಷಯನ ಮಾತಾಡ್ಬಿಡ್ತೀನಿ.
ಏ ನಮ್ಮತ್ತೆ ಅವಳು ಅಂದಿದ್ದು ಮಾತ್ರಕ್ಕೆ ನಾನು ಅಷ್ಟು ಇದು ಮಾಡ್ಕೊಂಬಕ್ಕೆ ಹೋಗಲ್ಲ. ಹೇಳಿರ್ಬೋದು, ಆದರೆ ನಾನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅದನ್ನೇ ಅಲ್ಲೇ ಆಲ್ರೆಡಿ ಮಾತಾಡ್ಬಿಟ್ರಪ್ಪ. ಹ್ಞೂ ಯಾವುದೇ ಕಾರಣಕ್ಕೂ ನಾನು ಬೇರೆಯವ್ರನ್ನ ಮದುವೆ ಮಾಡ್ಕೊಂಬಲ್ಲ ಅಂತ ನಮ್ಮಪ್ಪನೂ ಹೇಳ್ತಿತ್ತು. ನನ್ನ ತಂಗಿ ಮಗನಿಗೆ ಬಿಟ್ಟರೆ ನಾವು ಯಾರಿಗೂ ಕೊಡಲ್ಲ, ಯಾರನ್ನೂ ನಾನು ಹತ್ರಕ್ಕೆ ಸೇರ್ಸಲ್ಲ ಅಂತ. ನಮ್ಮ ಅಜ್ಜಿದು ಅದೇ ಗೋಳು. ನಮ್ಮ ಅಪ್ಪ ಐತಲ್ಲ, ನಮ್ಮ ಅಪ್ಪರ ಅಮ್ಮ ಅಮ್ಮಂದೂ ಅದೇ ಗೋಳು ನಮ್ಮ ಅಜ್ಜಿದು.
ಹೇಳು, ಹೇಳಿರೋದು ಇದಕ್ಕೆ ಅವರೆಲ್ಲ ಮನ್ಸು ಬದಲಾಯಿಸ್ತಾರೆ. ನೀನು ಒಂದೇ ಮಾತು ಹೇಳ್ಬಿಡು ಅಷ್ಟೇ. ಹ್ಞೂ, ಡೈರೆಕ್ಟಾಗಿ ಹೇಳ್ಬಿಟ್ರೆ ಸುಮ್ಮನೆ ಆಗ್ತಾರೆ. ಸರಿ ಆಯ್ತು ಹೇಳು. ಹ್ಞೂ, ಇನ್ನೇನೇ ಮ್ಯಾಟ್ರ್ ಇದ್ದರೂ ನನಗೆ ಫೋನ್ ಮಾಡಿ ನೀನು ಎಲ್ಲನ ತಿಳಿಸ್ಬಿಡು. ಆಮೇಲೆ ಅದೇನು ನಾವು ಡಿಸೈಡ್ ಮಾಡ್ಕೊಂಬನ, ಸರಿನಾ?
ಸರಿ ಆಯ್ತು ರಘು, ನಾನಂತೂ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಹಂಗೆ ಒಪ್ಕೊಳ್ಳೋಳಾಗಿದ್ರೆ ಯಾಕೆ ನಾನು ಈ ರೀತಿ ಇಷ್ಟು ದಿವಸ ಕಾಯ್ತಾ ಇದ್ದೆ ಹೇಳು? ಹಾಂ, ಹಂಗೆ ಒಪ್ಕೊಳ್ಳೋಳಾಗಿದ್ರೆ ನಾನು ಅವ್ರು ಬಂದಿದ್ದ ತಕ್ಷಣನೇ ಇಷ್ಟ ಇಲ್ಲ ಇಷ್ಟ ಐತೆ ಅಂತೆಲ್ಲ ನಾನು ಯಾವುದೂ ಹೇಳಿಲ್ಲ. ಸಡನ್ನಾಗಿ ಯಾವುದೂ ನಿರ್ಧಾರ ತಗೋಬಾರ್ದು ಅಂತೇಳಿ ನಾನು ಯಾವುದೂ ಅವ್ರ ಹತ್ರ ನಾನು ಮಾತಾಡೋಕೆ ಹೋಗಿಲ್ಲ. ಇದಾವೆ ತಡಿಯೋಳಿಗೆ ಅವ್ರ ಅಪ್ಪ ಬರಲಿ. ಹ್ಞೂ, ಅಲ್ಲ ನೋಡಿ ಎಂಥ ಕೆಲಸ ಮಾಡ್ತಾ ಇದ್ದಾಳೆ. ನಾವು ಮಾತ್ರ ನಮ್ಮ ಗಿರ್ಜಿಂಬೆ ಮಗುಗೆ ಬಿಟ್ಟರೆ ಯಾರಿಗೂ ಕೊಡಲ್ಲ. ಯಾಕಂದರೆ ಅವ್ರು ಮಾಡಿರೋದು ಇವತ್ತು ನಾವು ನೆನೆಸ್ಕೋಬೇಕು. ನಾವು ಈ ಮಟ್ಟದಲ್ಲಿ ಇದ್ದೀವಿ ಅಂತಂದರೆ ಇದಕ್ಕೆ ನಮ್ಮ ಗಿರ್ಜಿಂಬೆನೇ ಕಾರಣ. ನಮ್ಮ ಗಿರ್ಜಿಂಬೆ ಇಲ್ಲ ಅಂದಿದ್ರೆ ನಮ್ಮ ಜೀವನ ಇಷ್ಟೊತ್ತಿಗೆ ಏನಾಗೋದು? ನನ್ನ ಬಾಳು ಅಯ್ಯಪ್ಪನ ಬಾಳು ಎಲ್ಲ ಹೇಳೋಕ್ಕೆ ಆಗ್ತಿರ್ಲಿಲ್ಲ. ಸರಿ ಸರಿ ಆಯಿತು, ನಮ್ಮಮ್ಮ ಎಲ್ಲೋ ಹೋಗೈತೆ. ನಮ್ಮಮ್ಮ ಎಲ್ಲೋ ಹೋಗಿರೋದು ನೋಡಿ ನಾನು ನಿನಗೆ ಕಾಲ್ ಮಾಡಿಬಿಟ್ಟೆ. ಸರಿ ಆಯಿತು, ಇಡ್ಲಾ? ನಾನು ಇವಾಗ ಮನೆ ಹತ್ರ ಮನೆ ಒಳಗಡೆನೇ ಇದ್ದೀನಿ, ಅದಕ್ಕೋಸ್ಕರ. ಸರಿ ಆಯ್ತು, ಇಡ್ಲಾ?
ಹಾಂ, ಸರಿ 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 ಆಯಿತು. ಹ್ಞೂ, ನೀವು ನೋಡು, ಎಷ್ಟೇ ಬಲವಂತ ಮಾಡಿ ನಿಮ್ಮಪ್ಪ ನಿಮ್ಮಮ್ಮ ಏನೇ ಎದುರಿಸಿದ್ರು ನೀನು ಒಪ್ಕೊಳಕ್ಕೆ ಹೋಗ್ಬೇಡ. ಯಾವುದೇ ಕಾರಣಕ್ಕೂ ನೀನು ಒಪ್ಕೋಬಾರ್ದು.
ಇಲ್ಲ, ಒಪ್ಕೊಳ್ಳೋದಿಲ್ಲ ರಘು, ನೀನೇನು ಟೆನ್ಷನ್ ತಗೋಬೇಡ. ನಾನು ಯಾವುದೇ ಕಾರಣಕ್ಕೂ ನಾನು ಮಾತ್ರ ಒಪ್ಕೊಳ್ಳೋದಿಲ್ಲ. ಯಾರು ಏನೇ ಹೇಳಿ, ಯಾರು ಏನೇ ಮಾತಾಡಲಿ, ನಾನು ಮಾತ್ರ ಒಪ್ಕೊಳ್ಳೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಕಾರಣಕ್ಕೇ ನನ್ನ ಮಗಳು ನಮ್ಮ ಗಿರ್ಜಿಂಬೆ ಮಗನ ಮದುವೆ ಆಗೋದಕ್ಕೆ ಒಪ್ಕೊಳ್ತಾ ಇಲ್ಲ. ಈ ಒಂದು ಕಾರಣ ಇರೋದಕ್ಕೋಸ್ಕರ ಅವಳು ಯಾವುದೂ ಹೇಳಲಿಲ್ಲ. ಒಂಥರ ಏನೋ ಮಾತಾಡಿದ್ಲು, ಅವ್ರು ಬಂದಾಗ ಏನೋ ಮಾತಾಡೋಕೆ ಹೋಗಲಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.